ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಲ್. ಆತ್ಮೀಯರೇ, ಸ್ವತಂತ್ರ ಚಳವಳಿಗೆ ಮೂಲ ಮತ್ತೊಂದು ಕಾರಣ ಚರಕ. ಮಹಾತ್ಮ ಗಾಂಧೀಜಿಯವರು ಚರಕವನ್ನು ಇಟ್ಕೊಂಡು ಶ್ರಮ ಸಂಸ್ಕೃತಿಯ ಒಂದು ಭಾಗವಾಗಿ ಸ್ವತಂತ್ರ ಚಳವಳಿಯನ್ನು ಏನು ಆರಂಭಿಸಿದರು, ಆ ಕಾಲಘಟ್ಟದಿಂದ ಧಾರವಾಡದ ಹತ್ತಿರ ಇರೋ ವನಹಳ್ಳಿ ಅನ್ನೋ ಗ್ರಾಮದೊಳಗೆ ಈ ಖಾದಿ ಹುಟ್ಟುವಳಿ ಕೇಂದ್ರ ಪ್ರಾರಂಭ ಆಯಿತು. ಇವತ್ತು ನಾವು ಖಾದಿ ತಯಾರಿಕೆ ಕೇಂದ್ರಕ್ಕೆ ಬಂದಿದ್ದೀವಿ. ಅದರ ಒಂದು ಹೆಸರಿನ ಫಲಕವನ್ನು ತಾವು ಈಗ ನೋಡಬಹುದು, ಶಾಖೆ ವನಹಳ್ಳಿ ಅಂತ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ. ಅದರ ಹಿರಿಯರು ಅದನ್ನು ನಡೆಸ್ಕೊಂಡು ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗೋರು ನಮ್ಮ ಜೊತೆಗಿದ್ದಾರೆ. ಇವು ಲಡಿ ಗಂಜಿಯಿಂದ ತೆಗೆದಿರೋದು, ಗಂಜಿಯ ಹಾಕಿ. ಸ್ವತಂತ್ರ ಪೂರ್ವದಲ್ಲಿ ಶುರುವಾದ ಈ ಖಾದಿ ಕೇಂದ್ರ ಈ ಊರಿನ ಹತ್ತಾರು ಮಹಿಳೆಯರಿಗೆ, ನೂರಾರು ಮಹಿಳೆಯರಿಗೆ ಬದುಕನ್ನು ಒದಗಿಸಿಕೊಟ್ಟಿದೆ. ಶ್ರಮ ಸಂಸ್ಕೃತಿಯಲ್ಲಿ ಬಹಳಷ್ಟು ತಾಳ್ಮೆಯಿಂದ ಬದುಕನ್ನು ಕಂಡುಕೊಂಡವರಲ್ಲಿ ಮಹಿಳೆಯರೇ ಹೆಚ್ಚಿನ ಪಾಲನ್ನು ವಹಿಸ್ತಾರೆ. ಅದು ಕೃಷಿಯಿಂದ ಹಿಡಿದು, ಬೇಟೆಯಿಂದ ಹಿಡಿದು, ಬದುಕನ್ನು ಕಟ್ಟಿಕೊಳ್ಳುವ ಎಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಕೂಡ ತಾಯಿಯೇ ಮೊದಲ ಗುರು ಮತ್ತು ವಿದ್ಯಾರ್ಥಿ ಅನ್ನೋದನ್ನು ನಾವು ನೋಡ್ತೀವಿ. ಇವರು ಅಂಬರ ಚರಕದಿಂದ ನೂಲು ತೆಗಿತಾ ಇದ್ದಾರೆ. ಮೇಟಿ ಚರಕದಿಂದ ನೂಲು ತೆಗೆದಾಗ ಒಂದು ಎಳೆ ಮಾತ್ರ ಬರ್ತದೆ. ಅಂಬರ ಚರಕದಿಂದ ನೂಲು ತೆಗೆದಾಗ ಎಂಟೆಳೆ ನೂಲು ಬರುತ್ತೆ. ಇದರದೇ ಒಂದು ಸಂಗೀತ ಇದೆ. ಸಂಗೀತ ಪ್ರೇಮಿಯು ಎಲ್ಲಿದ್ದರೂ ತನ್ನ ಸಂಗೀತದ ಶ್ರವ್ಯವನ್ನು ಕಂಡುಕೊಳ್ತಾನೆ. ಇವತ್ತು ಧಾರವಾಡದಿಂದ ಗಾಂಧಿ ಶಾಂತಿ ಪ್ರತಿಷ್ಠಾನದಿಂದ ನಾವು ಅಂಬರ ಚರಕವನ್ನು ಕಲೀಲಿಕ್ಕೆ ಬಂದಿದ್ದೀವಿ. ನನ್ನ ಸ್ನೇಹಿತರು ಕುಮಾರ್ ಜಾರ್ಜ್ ಹಾಗೂ ನಮ್ಮ ಅಶೋಕ್ ಅವರು ಕಲಿತಾ ಇದ್ದಾರೆ. ನಮ್ಮ ಖಾದಿ ಭಂಡಾರ ಕೇಂದ್ರದ ತಿಪ್ಪಣ್ಣವರು ನಮ್ಮ ಜೊತೆಗಿದ್ದಾರೆ. ಹಾಗೆ ನಮಗೆ ಕಲಿಸಲಿಕ್ಕೆ ಅಕ್ಕ ನಮ್ಮ ಜೊತೆಗಿದ್ದಾರೆ. ಇಲ್ಲಿಂದ ನೂಲು ತೆಗೆದು ಗಂಜಿ ಹಾಕಿ ಖಾದಿ ದಾರ ತಯಾರಾದ ನಂತರ ಅವುಗಳನ್ನು ಕೈಮಗ್ಗಕ್ಕೆ ಹಾಕುವುದು. ಕೈಮಗ್ಗಕ್ಕೆ ಹಾಕುವ ಪ್ರಕ್ರಿಯೆ ಹೀಗಿದೆ, ನೀವು ನೋಡ್ತಾ ಇದ್ದೀರಿ. ನನಗೂ ಸಂಪೂರ್ಣವಾಗಿ ಇದರ ಬಗ್ಗೆ ವಿವರ ಗೊತ್ತಿಲ್ಲದೆ ಇರೋ ಕಾರಣದಿಂದ ಹೆಚ್ಚಿನ ವಿವರಗಳನ್ನು ನಾನು ಕೊಡ್ತಾ ಇಲ್ಲ. ಬಟ್ ನೀವು ಈ ಚಿತ್ರೀಕರಣದಲ್ಲಿ ಬಹಳಷ್ಟು ವಿಷಯವನ್ನು ಗಮನಿಸಬಹುದು.
ಆ ನಂತರ ನಾವು ಈ ಹಿರಿಯರ ಜೊತೆ ಒಂದು ಸಣ್ಣ ಸಂದರ್ಶನವನ್ನು ಮಾಡೋಣ. ಧ್ವಜ, ನಮ್ಮ ಭಾರತ ದೇಶಕ್ಕೆ ಹೋಗುವಂಥ ಒಂದು ಧ್ವಜದ ಬಟ್ಟೆ ಕೂಡ ಇಲ್ಲಿ ತಯಾರಾಗುತ್ತೆ. 1 ಮೀಟರ್ ಬಟ್ಟೆ ತೆಗೆದ್ರೆ ಇವರಿಗೆ 15ರಿಂದ 20 ರೂಪಾಯಿ ಸಿಗುವ ಸಾಧ್ಯತೆ ಇದೆ. ಒಂದು ವಾರಕ್ಕೆ ಇವರು 800ರಿಂದ 900 ರೂಪಾಯಿಯ ಬಟ್ಟೆಯನ್ನು ಇವರು ತೆಗಿತಾರೆ. 900 ಮೀಟರ್ವರೆಗಿನ ಬಟ್ಟೆಯನ್ನು ಈ ತಾಯಂದಿರು ತೆಗಿತಾರೆ. ಹಿರಿಯರು, ವಯಸ್ಸಾದವರು ಎಲ್ಲರೂ ತಮ್ಮ ಬದುಕನ್ನು ಕಂಡುಕೊಳ್ಳಿಕ್ಕೆ ಇದೊಂದು ಕಾಯಕವನ್ನು ತುಂಬ ದಿನದಿಂದಲೂ ಮಾಡ್ತಾನೆ ಬರ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರದೊಂದಿಗೆ ಸಿಗ್ತೀನಿ. ನಮಸ್ಕಾರ.